ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತೊಂದು ಒಳ್ಳೆ ಕುರಿದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಕುರಿ ನಾನೇ ಕೊಡಿಸಿದ್ದು. ಕುರಿ ಬಂದು ನಾನು ಕೊಡಿಸಿದ ಮೇಲೆ ನಾಲ್ಕು ಕಣ ಐತಿದು. ಲೋಕಿಕೇರಿ ಹನುಮ ಅಂತ ಆಡ್ತಿತ್ತು. ಅದಕ್ಕಿಂತ ಮುಂಚೆ ಕಿಂಗ್ ಮೇಕರ್ ಬಾಬಾ ಅಂತ ಆಡ್ತು. ಅದಕ್ಕಿಂತ ಮುಂಚೆ ಸವದತ್ತಿ ಎಲ್ಲಮ್ಮ ಅಂತ ಆಡ್ತು ಸವದತ್ತಿ ಒಳಗಡೆ. ಈ ಕುರಿದೊಂದು ಎಲ್ಲ ನಿಮಗೆ ಮಾಹಿತಿ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋನ ಸಪೋರ್ಟ್ ಮಾಡಿ. ಸಾ- ಕುರಿ ಬೇಕು ಕುರಿ ಬೇಕು ಅಂತಂದು ನಾನು ಎಲ್ರಿಗೂ ಎಲ್ಲರೂ ಫೋನ್ ರಿಸೀವ್ ಮಾಡ್ತಾ ಇದ್ದೇನೆ ಆಲ್ಮೋಸ್ಟ್ ಆಲ್. ಯಾರು ಬೇಜಾರಾಗ್ಬೇಡ್ರಿ. ಮತ್ತೊಂದು ಕುರಿ ಬೇಕು ಅಂತಂದು ಫೋನ್ ಮಾಡ್ತಾ ಇದ್ದೀರಾ, ನನ್ನ ಹತ್ರ ಒಳ್ಳೆ ಕುರಿ ಇದ್ರೆ ಮಾತ್ರ ನಾನು ಕೊಡ್ಸೋದು, ಸುಮ್ಮನೆ ಅಂತ ಇಂಥ ಕೊಡ್ಸಲ್ಲ. ಹಂಗಾಗಿ ಯಾರು ಬೇಜಾರಾಗ್ಬೇಡ್ರಿ ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತಂದು. ನಮ್ಮ ಕೈಲಾದಷ್ಟು ನಾವು ರೆಸ್ಪಾನ್ಸ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಅದೇ ರೀತಿ ಈ ಒಂದು ಕುರಿದು ಏನಪ್ಪ ಮಾಹಿತಿ ಅಂತಂದ್ರೆ, ಈ ಕುರಿನ ಬಂದು ನಾವೇ ಕೊಡಿಸಿದ್ದು. ಒಂದು ಲಕ್ಷದ ಐದು ಸಾವಿರ ಕೊಡಿಸಿದ್ವಿ ಇದನ್ನ ನಾಲ್ಕಲ್ಲಲ್ಲಿ. ನಮ್ಮ ಲೋಕಿಕೇರಿ ಕಾರ್ತಿಕ್ ಅಣ್ಣರೇ ಕೊಡಿಸಿದ್ವಿ ಇದನ್ನ ಕುರಿನ. ಈ ಕುರಿ ಬಂದು ಲೋಕಿಕೇರಿ ಕಾರ್ತಿಕ್ ಅಣ್ಣರ ಹತ್ರ ಹೋದ್ಮೇಲೆ ನಾನು ಕೊಡ್ಸಿದ ಮೇಲೆ ಮೂರು ಕಣ ಫಸ್ಟ್ ಆಯ್ತು. ಇವತ್ತು ಇದು ಒಂದು ಆರಲ್ಲಿಗೆ ಅಲ್ಲಿ ಕಡಿವಿದೆ. ಹಂಗಾಗಿ ಅವ್ರಿಗೆ ಹೇಳಿದ್ವಿ ನಾವು, ಹಣ ಅಲ್ಲಿ ಕಡಿದ ಮೇಲೆ ಯಾರಿಗೂ ಕೊಡಬೇಡಿ, ನಮಗೆ ಕೊಡಿ ಕುರಿನ ಅಂತಂದು. ಹಾಗಾಗಿ ಕುರಿ ನಮಗೆ ಕೊಟ್ಟಿದ್ದಾರೆ ಅವರು. ಅದಕ್ಕೆ ಈ ಕುರಿ ಬಗ್ಗೆ ಏನು ಎತ್ತ, ಕುರಿ ಎಷ್ಟು ಕಣ ಹೊಡಿತು, ಎಲ್ಲಿ ಹೊಡಿತು, ಹೆಂಗ್ ಆಡ್ತು, ಹೆಂಗ್ ಆಡ್ತೈತಿ, ಇದು ಎಲ್ಲ ಮಾಹಿತಿ ಕೊಡ್ತೀವಿ. ದಯವಿಟ್ಟು ಈ ಒಂದು ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಟ್ ಮಾಡಪ್ಪ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಕುರಿ ಲೋಕಿಕೇರಿ ಹನುಮ ಅಂತ ಒಂದು ಆಡ್ತಿತ್ತು. ನಾಲ್ಕಲ್ಲಲ್ಲಿತ್ತು, ಇವತ್ತು ಆರಲ್ಲಿಗೆ ಅಲ್ಲಿ ಕಡಿವಿದೆ. ಬೆಳ್ಳುಡಿ ಕಣ ಫಸ್ಟ್, ಆಮೇಲೆ ಆಮೇಲೆ ನಮ್ಮ ಹನುಮನಹಳ್ಳಿ ಕಣ ಫಸ್ಟ್, ಇಲ್ಲಿಂದ ಬಾಗಲಕೋಟೆ ಅವ್ರು ಹಾಕೊಂಡೋಗಿದ್ರು ಅಲ್ಲಿ ಫಸ್ಟ್. ನಾನು ಕೊಡ್ಸಿದ್ಮೇಲೆ ಮೂರು ಕಣ ಫಸ್ಟ್ ಆಯ್ತು ಇದು ಕುರಿ. ನಾನು ಕೊಡ್ಸೋಕ್ಕಿಂತ ಮುಂಚೆ ಒಂದು ಒಂಬತ್ತು ಕಣ ಫಸ್ಟ್ ಆಗಿತ್ತು. ಲೋಕಿಕೇರಿ ಕಾರ್ತಿಕ್ ಅಣ್ಣರು, ಅವ್ರ ಫ್ರೆಂಡ್ಸ್ ಸುನಿಲ್ ಅಣ್ಣರು ಅಷ್ಟು ಬಂದ್ಬಿಟ್ಟು ನನ್ನ ಮಾತಿಗೆ ಬೆಲೆ ಕೊಟ್ಟು ಕುರಿ ಒಯ್ದಿದ್ರು. ಕುರಿ ಕಣ ಆಗಿದೆ, ಹೆಸರು ಕೂಡ ಉಳಿಸಿದೆ. ಈ ಕುರಿ ಏನಪ್ಪಾ ಅಂತಂದ್ರೆ, ಕುರಿ ಒಂದ್ ಹೊಡ್ತ ಹೊಡೆಯುತ್ತೆ, ಕುರಿ ಓಡೋಗುತ್ತೆ. ಈ ಕುರಿದೊಂದು ಮಾಹಿತಿ ಹಿಂಗಿದೆ, ಕುರಿ ಒಂದ್ ಹೊಡ್ತ ಹೊಡೆದ್ರೆ ಓಡೋಗುತ್ತೆ, ಫುಲ್ ಆಡಲ್ಲ ಕುರಿ. ಒಂದ್ ಹೊಡ್ತ ಹೊಡೆದ್ರೆ ಓಡೋಗುತ್ತೆ, ಮತ್ತೆ ಹಿಡ್ಕೊಂಬಂದ್ ಮತ್ತೆ ಹಚ್ಚಿದ್ರೆ ಮತ್ತೆ ಓಡೋಗುತ್ತೆ ಕುರಿ, ಮತ್ತೆ ಹಿಡ್ಕೊಂಬಂದ್ ಮತ್ತೆ ಹಚ್ಚಿದ್ರೆ ಮತ್ತೆ ಓಡೋಗುತ್ತೆ. ಹಂಗೆ ಕುರಿ ಮಾತ್ರ ಆಡೋದೇ ಹಂಗೆ, ಒಂದೊಂದು ಕುರಿ ಆಟನೇ ಹಂಗಿರ್ತಾವು. ಹಂಗಾಗಿ ಯಾರು ಕೂಡ ತಮ್ಮ ಕುರಿನ ಲೇಜಿ ಮಾಡಬೇಡ್ರಿ. ಅದೇ ರೀತಿ ನೀವು ಎಲ್ಲರೂ ಕೂಡ ಕುರಿಗಳನ್ನು ಚೆನ್ನಾಗಿ ಮೇಯಿಸಿದ್ರೆ ನಮ್ಮ ಕಡೆಯಿಂದ ಏನಾದರೂ ಮಾಹಿತಿ ಬೇಕಾದ್ರೆ ಮಾಹಿತಿ ಕೊಡ್ತಾ ಇರ್ತೀವಿ. ಈ ಕುರಿನ ಕಾರ್ತಿಕ್ ಅಣ್ಣವ್ರು ನಮಗೆ ಮತ್ತೆ ರಿಟರ್ನ್ ಕೊಟ್ಟಿದ್ದಾರೆ. ಕುರಿ ಅಲ್ಲಿ ಕಡಿವಿದೆ, ಹಂಗಾಗಿ ಅವರಿಗೆ ಮತ್ತೆ ಬೇರೆ ಕುರಿ ನಾವು ಕೊಟ್ಟು ಕಳಿಸಿದೀವಿ. ಮತ್ತೊಂದು ಮಾಹಿತಿ ಏನಪ್ಪಾ ಅಂದ್ರೆ, ಈ ಕುರಿನ ಒಂದು ಲಕ್ಷದ ಐದು ಸಾವಿರಕ್ಕೆ ನಮ್ಮ ಪೈ ಮೊಬೈಲ್ ಸಂತಣ್ಣವ್ರು ಕೊಟ್ಟಿದ್ರು. ಈ ಕುರಿ ಬಂದ್ಬಿಟ್ಟು ಫಸ್ಟ್ ಕಣ ಹಾಕಿದ ಕಣನೇ ಓಡೋಯ್ತು ಕುರಿ ಇದು. ಓಡೋಗಿದ್ದಕ್ಕೆ ಕಾರ್ತಿಕ್ ಅಣ್ಣವ್ರು ಬೇಜಾರಾಗಿದ್ರು ನಮ್ಮ ಮೇಲೆ, ಅಣ್ಣ ಏಣ ಇದು ಹಿಂಗಾಯ್ತಲ್ಲ ಕುರಿ ಅಂತ.
ನಾನು ಇದೀನಣ್ಣ, ಏನು ಚಿಂತೆ ಮಾಡಬೇಡ್ರಿ, ಕುರಿ ಆಡ್ಸೋಣ ಅಂತಂದು ನೆಕ್ಸ್ಟ್ ಕಣಕ್ಕೆ ಹಾಕಿದ್ವಿ, ಹನುಮನಹಳ್ಳಿ ಕಣಕ್ಕೆ. ಅಲ್ಲಿ ಫಸ್ಟ್ ಆಯ್ತು ಕುರಿ. ಅವ್ರು ತುಂಬ ಖುಷಿ ಆದರು. ಅಣ್ಣ ನಮಗೆ ಭಾಳ ಬೇಜಾರಾಗಿತ್ತು ಹಿಂಗೆ ಕುರಿ ಓಡೋಗಿದ್ದಕ್ಕೆ, ಮತ್ತೆ ನಾವು ನಿಮ್ಮ ಮಾತು ಕೇಳಿ ಕುರಿ ಇಟ್ಕೊಂಡಿದ್ದಕ್ಕೆ ಫಸ್ಟ್ ಆಯ್ತಣ್ಣ, ತುಂಬ thanks ಅಣ್ಣ ಅಂತಂದು ಹೇಳಿದರು. ಅದೇ ರೀತಿ ಮತ್ತೆ ಅವ್ರು ಬಾಗಲಕೋಟೆ ಹಾಕೊಂಡು ಹೋಗಿದ್ರು ಇಲ್ಲಿಂದ ಕುರಿನ, ಅಲ್ಲಿ ಫಸ್ಟ್ ಆಯ್ತು ಕುರಿ, ಅವ್ರಿಗೆ ಇನ್ನೂ ಖುಷಿ ಆಯಿತು. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಕುರಿಗಳನ್ನು ಕಾಯಿರಿ. ಏನು ಹೇಳ್ರಿ, ಕುರಿಗಳಿಗೆ ಅರ್ಜೆಂಟ್ ಮಾಡಬೇಡ್ರಿ, ಕಾಯಿರಿ. ಮತ್ತೊಂದು, ಇದು ಕುರಿ ಕೂಡ ಸೇಲ್ಗಿದೆ ಅನ್ಕೋಬೇಡಿ, ನಾವೇ ಇದನ್ನ ದೊಡ್ಡ ರೇಟಿಗೆ ತಂದಿದ್ದೀವಿ. ಇದು ನಮ್ಮ ಮನೇಲಿ ಇರುತ್ತೆ. ಇದು ಯಾರಿಗಾದ್ರೂ ಬೇಕಾದರೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಕೊಡ್ತೀವಿ. ಇದು ಇಲ್ಲಿ ತನಕ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತಾರು ಕಣ ಫಸ್ಟ್ ಆಗಿದೆ, ಒಂದು ಮೂರು ಕಣ ಸೆಕೆಂಡ್ ಆಗಿದೆ ಕುರಿ. ಬೈಕಿನ ಕಣಕ್ಕೆ ಆಡಿಸ್ಬೇಕಂತಂದು ಭಾಳ ಅವ್ರು ಆಸೆ ಪಟ್ಟಿದ್ರು, ಕುರಿ ಅಲ್ಲಿ ಕೆಡವುತ್ತು. ಹಂಗಾಗಿ ಹರಿಹರ ದಾವಣಗೆರೆ ಅಂತ ಒಂದು ಕಣ ನಡೀತೆ ಬೈಕಿಂದು, ಆ ಕಣಕ್ಕೆ ಈ ಕುರಿನ ಅವರು ರೆಡಿ ಮಾಡಿದ್ರು. ಕುರಿ ಹಲ್ ಕೆಡವಿದ್ದಕ್ಕೆ ಕುರಿನ ಮತ್ತೆ ವಾಪಸ್ ನನಗೆ ಕೊಟ್ಟಿದ್ದಾರೆ. ಈ ಕುರಿನ ನಾವು ರೆಡಿ ಮಾಡ್ತೀವಿ, ಆರಲ್ಲಿಗೆ ಆರಲ್ಲಿ ರೆಡಿ ಮಾಡಿ ಕಣ ಹೊಡಿಬೇಕಂತ ಅನ್ಕೊಂಡಿದ್ದೀವಿ. ನೋಡೋಣ ಫ್ರೆಂಡ್ಸ್, ಇದು ನಮ್ಮ ಹತ್ರ ಇರುತ್ತೋ ಇಲ್ಲೋ, ನಮ್ಮ ಸಬ್ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ. ಆದರೆ ಕುರಿ ಮಾತ್ರ ಗಡ್ಡಿಯಲ್ಲಿ ಜಾತಿಯಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ಹಿಂಗಿರ್ಬೇಕು ಜಾತಿ ಗಡ್ಡಿ. ನೀವು ಯಾವುದೇ ಕುರಿ ಚಾಯ್ಸ್ ಮಾಡ್ಕೊಳ್ಳಿ, ಜಾತಿನೇ ಮುಖ್ಯ ಕುರಿಗಳಿಗೆ, ಜಾತಿನೇ ಮುಖ್ಯ. ಅದೇ ರೀತಿ ಈ ಹಿಂಗಿರ್ಬೇಕು ಜಾತಿ ಅಂದರೆ ಜಾತಿ ಗಡ್ಡಿ ಪ್ಯಾಟ್ರನ್ ಈ ರೀತಿ ನೀವು ಒಂದು ಸೆಲೆಕ್ಷನ್ ಮಾಡಿದರೆ ಕುರಿ ಯಾವಾಗಲೂ ಸಕ್ಸಸ್. ಕೊಂಬಿರಂಗಿಲ್ಲ, ಇಲ್ಲ ಜಾತಿಯಲ್ಲಿ ಇರಂಗಿಲ್ಲ, ಇಲ್ಲ ಸೈಜ್ ಇರಂಗಿಲ್ಲ. ಈ ರೀತಿ ಯಾವತ್ತೂ ಕಟ್ಬೇಡಿ ಕುರಿ. ಎರಡು ದಿವಸ ಲೇಟ್ ಆದ್ರೂ ಪರವಾಗಿಲ್ಲ, ಜಾತಿಯಲ್ಲಿರೋ ಕುರಿನ ಕಟ್ಟಿ. ಮತ್ತೊಂದು, ನಾವು ಕುರಿ ಮೇಯಿಸ್ತಾ ಇದೀವಣ್ಣ, ತೂಕ ಆಗಲ್ಲ ಅಂತ ನನಗೆ ಕಾಲ್ ಮಾಡ್ತಾ ಇದ್ದೀರಾ. ನೀವು ನೀವು ಏನಪ್ಪ ಅಂತಂದರೆ ನಿಮ್ಮ ಕುರಿ ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟೇ ಮೇಯಿಸ್ಬೇಕು. ಸುಮ್ಮನೆ ಹೆಚ್ಚಿಗೆಯಾಗಿ ಮೇಯಿಸಿದಪ್ಪ ಅಂದರೆ ಏನಾಗುತ್ತೆ ಅಂದರೆ ಕುರಿ ಇಕ್ಕಿಯಲ್ಲಿ ಕಾಳಾಗುತ್ತೆ. ಹಾಗಾಗಿ ಮತ್ತೆ ಹುಲ್ ತಿಂತಾ ಇಲ್ಲ ಅಣ್ಣ, ನಾವು ಬಾಯಲ್ಲಿ ಇಟ್ಟರೆ ಹುಲ್ ತಿಂತಾ ಇಲ್ಲ, ಹುಲ್ ಉಗುಳ್ತಾ ಇದೆ ಅಂತಂದರೆ ಅದಕ್ಕೆ ನಾಲಿಗೆಯಲ್ಲಿ ಮುಳ್ಳು ಬಂದಿರುತ್ತೆ. ಉಪ್ಪು ಇರುತ್ತಲ್ಲ, ಉಪ್ಪು ಸಣ್ಣ ಸಣ್ಣ ಉಪ್ಪು ಅಂತ ಬರುತ್ತಲ್ಲ, ಅಡುಗೆ ಉಪ್ಪು, ಆ ಉಪ್ಪು ತಗೊಂಡು ನಾಲಿಗೆಗೆ ಒಂದು ಇಪ್ಪತ್ತು ಸೆಕೆಂಡ್ ಉಜ್ಜಿ, ಒಂದು ಇಪ್ಪತ್ತು ಸೆಕೆಂಡ್ ಉಜ್ಜಿದ್ರೆ ಅದು ಮುಳ್ಳೆಲ್ಲ ಹೋಗುತ್ತೆ, ಆಮೇಲೆ ಚೆನ್ನಾಗಿ ತಿನ್ನುತ್ತೆ. ಈಗ ಮನುಷ್ಯರಿಗೆ ಉಪ್ಪು ಎಷ್ಟು ಮುಖ್ಯನೋ ಪ್ರಾಣಿಗಳಿಗೂ ಅಷ್ಟೇ ಮುಖ್ಯ. ಹಾಗಾಗಿ ಉಪ್ಪು ಉಪ್ಪನ್ನ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಅಥವಾ ಕುರಿಗಳಿಗೆ ತಿನ್ನಿಸ್ತಾ ಇರಬೇಕು. ಮತ್ತು ನಮ್ಮಿಂದ ಏನಾದರೂ ಮಾಹಿತಿಗಳು ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಹೇಳ್ತೀವಿ. ನರ ಒಂದು ಹೇಳಿದ್ರಿ ಅಣ್ಣ, ನಮ್ಮ ಕುರಿಗೆ ನರ ಬಂದಿರುತ್ತೆ, ನರಕ್ಕೆ ಏನು ಮಾಡಬೇಕು ಅಂತಂದು, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಇದೇ ರೀತಿ ನಮಗೆ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದರೆ ನಾವು ವಿಷಯಗಳನ್ನು ಮುಟ್ಟಿಸ್ತೀವಿ. ನಮಗೆ ಗೊತ್ತಿರೋ ವಿಷಯಗಳನ್ನ ನಾವು ಮುಟ್ಟಿಸ್ತೀವಿ, ನಿಮಗೆ ಗೊತ್ತಿರೋ ವಿಷಯಗಳನ್ನ ನೀವು ಮುಟ್ಟಿಸಿ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ Kiran Sheep Lovers ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಕುರಿಗಳಿಗೂ ಕೂಡ ನಮ್ಮ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನಮ್ಮ ಹತ್ರ ಆದರೆ ನಾವು ಕೊಡಿಸ್ತೀವಿ. ಯಾರಿಗಾದರೂ ಫೋನ್ ಎತ್ತಿಲ್ಲ ಬೇಜಾರಾಗಿದ್ದರೆ ಬೇಜಾರಾಗಬೇಡಿ, ನಮ್ಮ ಕಡೆಯಿಂದ ಕ್ಷಮೆ ಇರಲಿ. ನಮ್ಮ ಕೈಯಲ್ಲಿ ಆದಷ್ಟು ನಾವು ಕುರಿ ಕೊಡಿಸ್ತಾ ಇರ್ತೀವಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು. ಇನ್ನು ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends, ಧನ್ಯವಾದಗಳು.